ಪವಿತ್ರವಾದ, ಪುಣ್ಯಮಯವಾದ, ಅಪೂರ್ವ ಈ ಮಹಾ ಮುಂಜಾವಿನ ವಿದ್ಯಾರ್ಥಿಗಳೊಂದಿಗೆ ಸಂವಾದದ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ದಯಪಾಲಿಸಿದ ಕನ್ನಡ ನಾಡಿನ ನಮ್ಮೆಲ್ಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು, ಗದುಗಿನ ಜಗದ್ಗುರುಗಳು, ಭಾಲ್ಕಿಯ ಅಪ್ಪ ಅವರು, ಸಾನೇಹಳ್ಳಿಯ ಪೂಜ್ಯರು, ಗಂಗಾ ಮಾತಾಜಿಯವರನ್ನು ಮೊದಲು ಮಾಡಿಕೊಂಡು ಎಲ್ಲ ಪರಮ ಪೂಜ್ಯರ ಸನ್ನಿಧಾನಕ್ಕೆ ಶರಣಾರ್ಥಿಗಳನ್ನು ಹೇಳಿ, ಈ ಸಂವಾದ ಕಾರ್ಯಕ್ರಮದಲ್ಲಿ ಸಮಾವೇಶಗೊಂಡ ಎಲ್ಲ ಪೂಜನೀಯ ಶರಣ ಬಂಧುಗಳಲ್ಲಿ, ಶರಣೀಯರಲ್ಲಿ, ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿದ ಸಮಸ್ತ ಎಲ್ಲ ನನ್ನ ವಿದ್ಯಾರ್ಥಿ ಸಮೂಹದಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಇಷ್ಟೇ ನೋಡ್ರಿ ಆಗಬೇಕಾಗಿದ್ದು, ಇಷ್ಟೇ ಮೊದಲೇದ್ದು. ಇವತ್ತು ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದರೆ, ನಮ್ಮ ಉಪದೇಶ, ನಮ್ಮ ಪ್ರವಚನ, ನಮ್ಮ ಗೀತೆಗಳು, ನಮ್ಮ ವಚನಗಳು, ನಮ್ಮ ಭಾಷ್ಯಗಳು, ನಮ್ಮ ಪುರಾಣ ಪ್ರವಚನಗಳು, ನಮ್ಮ ಆದೇಶಗಳು, ನಮ್ಮ ಉಪದೇಶಗಳು ಯಾರಿಗೆ ಸೀಮಿತ? ಹಿರಿಯರಿಗೆ ಸೀಮಿತ, ದೊಡ್ಡವ್ರಿಗೆ ಸೀಮಿತ. ಇವ್ರು ಕಲಿಬೇಕು, ಇವರ ಕೇಳಬೇಕು, ಇವರ ಕೇಳಬೇಕು, ಇವರ ಕೇಳಬೇಕು ಅಂತ ನಾವು ಭಾವಿಸ್ಕೊಂಡು ಏನು ನಮ್ಮ ಹಿರಿಯರದಾರ, 50 ದಾಟಿದವ್ರು ಏನು ಹಿರಿಯರಂತ ಕರಿತೀವಿ ನಾವು. ಜಪಮಾಲೆ ಹಿಡ್ಕೊಂಡು ಕೆಲವು ಜನ, ಕಣ್ಣು ಮುಚ್ಕೊಂಡು ಕೆಲವು ಜನ, ಮಂದಿರದೊಳಗೆ ಕೆಲವು ಜನ, ಬಾಗಲ ಮುಚ್ಕೊಂಡು ಕೆಲವು ಜನ, ನಿಮ್ಮ ಮಾಡ್ತಾ ಇದ್ದೀರಿ, ಸಂತೋಷ, ಆತ್ಮೋದ್ಧಾರ ಮಾಡ್ಕೋತಾ ಇದ್ದೀರಿ, ಸಮಾಜ ಕಲ್ಯಾಣದಲ್ಲಿ ತೊಡಗಿದ್ದೀರಿ. ಆದರೆ ನಮ್ಮ ಪ್ರಶ್ನೆ ಇರೋದು ಅದಲ್ಲ. ನಿಮ್ಮಿಂದ ಲೋಕ ಕಲ್ಯಾಣ ಸೇವೆ ಕಾರ್ಯಗಳು ನಡೀತಾ ಇದೆ. ಆದರೆ ದಯವಿಟ್ಟು ನೋಡ್ರಿ, ನನ್ನ ಕಡೆನೇ ಲಕ್ಷ್ಯ ಕೊಡ್ಬೇಕು ನೀವು. ಇದು ಬಹಳ ಸೂಕ್ಷ್ಮವಾದ ವಿಷಯ. ಮತ್ತೆ ಇದು ಯಾಕೆ ನಾವು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, 11 ದಿವಸವಾಯಿತು, ತಾಯಿ ಆ ಕಡೆ ನೋಡಬೇಡ್ರಿ, 11 ದಿವಸವಾಯಿತು ನಾವು ಎಲ್ಲ ಮಹಾಸ್ವಾಮೀಜಿಯವರು ಕನ್ನಡ ನಾಡಿನ ಮೂಲೆ ಮೂಲೆಗೆ ಬಸವನ ಬಾಗೇವಾಡಿ, ಬೀದರಿಂದ ಶುರು ಮಾಡಿ ಕಲಬುರಗಿಯಿಂದ ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಗದಗ, ಕೊಪ್ಪಳ ಇದೆಲ್ಲ ಮುಗಿಸ್ಕೊಂಡು ನಿನ್ನೆ ಬಾಗಲಕೋಟೆ ಮುಗಿಸ್ಕೊಂಡು ಇಷ್ಟು ಪರಿಶ್ರಮ ವಹಿಸಿ ಹಗಲು 12 ತಾಸು ಒಂದು ಕ್ಷಣ ನಿದ್ರೆ ನೀರಡಿಕೆ ಇಲ್ಲದೆ ಹಂಬಲಿಸಿ ಯಾರಿಗಾಗಿ ನಮ್ಮ ಸ್ವಾಮೀಜಿಯವರು ದುಡಿತಾ ಇದ್ದಾರೆ ಅಂದ್ರೆ, ಭವಿಷ್ಯತ್ತಿನ ಭಾರತವನ್ನ ಕಟ್ಟುವಂತ ನಮ್ಮ ಮಕ್ಕಳ ಅಭ್ಯುದಯಕ್ಕಾಗಿ ಕಾರ್ಯಕ್ರಮ.
ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣ ಘನ, ತೀರಿಸುವೆನು ಇದರ ಋಣ. ನನ್ನ ದೇಶ, ನನ್ನ ಜನ. ಮುಂದೊಂದು ಜನ್ಮ ಇದ್ರೆ ಬರ್ತದರಿ, ಮುಂದೊಂದು ಅವಕಾಶ ಇದ್ರೆ ಬರ್ತದ, ಅದನ್ನು ತೀರ್ಸಾಕ್ ಸಾಧ್ಯದ. ನಾವು ಹರಕಿ ಹೊತ್ತೀವ್ರಿ, ನಾವು ದೇವರಿಗೆ ಬೇಡ್ಕೊಂಡಿವ್ರಿ, ನಾವು ಗಂಗವ್ವ ಗೌರವಿಗೆ ಬೇಡ್ಕೊಂಡಿವ್ರಿ, ನಮ್ಮ ಕುಲದೇವರಿಗೆ ಬರ್ಕೊಂಡಿವ್ರಿ ಅಂದ್ರ ಮುಂದೆ ಯಾವ ಜನ್ಮದಾಗ ನೀವು ಹುಟ್ತಿ ಅಂತ ಗೊತ್ತಿಲ್ಲ ನನ್ನ ಕಂದ. ಈ ದೇಶದ ಋಣ ನಿನ್ನ ಮೇಲಿದೆ, ಈ ನಾಡಿನ ಋಣ ನಿನ್ನ ಮೇಲಿದೆ, ಈ ತಂದೆ ತಾಯಿಗಳ ಋಣ ನಿನ್ನ ಮೇಲಿದೆ, ಗುರುವಿನ ಋಣ ನಿನ್ನ ಮೇಲಿದೆ, ವಚನ ಸಂವಿಧಾನದ ಋಣ ನಿನ್ನ ಮೇಲಿದೆ, ಹುತಾತ್ಮರಾಗಿರುವಂತಹ ಶರಣರ ಋಣ ನಿನ್ನ ಮೇಲಿದೆ, ನಮ್ಮ ಯೋಗಿಗಳು, ತ್ಯಾಗಿಗಳು, ಸೇವಾ ಮಾಡುವಂತ ಅನೇಕ ತ್ಯಾಗ ಜೀವಿಗಳ ಋಣ ನಿನ್ನ ಮೇಲಿದೆ. ಆ ಋಣವನ್ನ ತೀರಿಸೋದಕ್ಕಾಗಿ ನೀನು ಇಂಜಿನಿಯರ್ ಆದ್ರೆ, ಡಾಕ್ಟರ್ ಆದ್ರೆ, ಸಾಫ್ಟ್ವೇರ್ ಕಂಪನಿಯ ಮುಖ್ಯಸ್ಥ ಆದ್ರೆ, ಉದ್ಯಮ ಆದ್ರೆ ಬಹಳ ನಮ್ಗೆ ಯಾರಿಗೂ ಸಂತೋಷ ಇಲ್ಲ. ಅದರ ಜೊತೆಗೆ ಈ ನಾಡಿನ ಋಣವನ್ನ ತೀರಿಸೋದಕ್ಕಾಗಿ ನಾನು ಕಸಬರಿಗೆ ಆಗ್ತೀನಿ ಅನ್ನೋದಾದ್ರೆ ಅಂತ ಯುವಕ ಈ ದೇಶದ ಭವಿಷ್ಯ ಕಟ್ಟೋದಕ್ಕೆ ಸಾಧ್ಯ. ಎಷ್ಟು ಜನ ರೀ ಸಾಫ್ಟ್ವೇರ್ ಕಂಪನಿಯವರು, ಎಷ್ಟು ಜನ ರೀ ಇಂಜಿನಿಯರ್ಗಳು, ಎಷ್ಟು ಜನ ರೀ ಡಾಕ್ಟರ್ಸ್ಗಳು? ಇರಬಾರ್ದು ಅಂತಲ್ಲ. ಏನು ನಮ್ಮ ಗುರಿ, ಏನು ನಮ್ಮ ಗಮ್ಯ, ಏನು ನಮ್ಮ ಆದರ್ಶ, ಏನು ನಮ್ಮ ಪರಿಶ್ರಮ? ನಾನು ಯುವಕರಿಗೆ ಮಾತಾಡ್ತಾ ಇದ್ದೀನಿ ಈ ಮಾತು ಅಲ್ರಿ. ನಿಮ್ಮನ್ನ ಹುಟ್ಟಿಸಿ ಬೆಳೆಸಿ ನಮ್ಮ ಅವ್ವಿ ಬೆಳಗಾವಿಯಾಗ ಓದಾಕತ್ತಾಳ, ನಮ್ಮ ಅವ್ವಿ ಬೆಂಗಳೂರಾಗ ಓದಾಕತ್ತಾಳ, ನಮ್ಮ ಅವ್ವಿ ಅಲ್ಲಿ ಪುಣಾದಾಗ ಓದಾಕತ್ತಾಳ, ಬಾಂಬೆದಾಗ ಓದಾಕತ್ತಾಳ ಅಂತ ಆಗಲ 12 ತಾಸು ನಮ್ಮ ಕಂದನ ಸಲುವಾಗಿ, ಮಕ್ಕಳ ಸಲುವಾಗಿ ಕನಸಲ್ಲಿ ಕನಸಿಟ್ಕೊಂಡು, ಮನಸ್ಸಲ್ಲಿ ಮನಸ್ಸಿಟ್ಕೊಂಡು ದುಡಿದು ಕಷ್ಟಪಟ್ಟು ಓದಿಸಿ ಬೆಳೆಸಿ ದೊಡ್ಡವರನ್ನು ಮಾಡಿ ನಿಮಗೇನಾದರೂ ಒಂದು ಮಕ್ಕಳು ಬೆಳೆದು ದೊಡ್ಡವರಾಗಿ ತಂದೆ ತಾಯಿಗಳಿಗೆ ಒಳ್ಳೇದಾಗತ್ತೆ, ಮನೆತನಕ್ಕೆ ಒಳ್ಳೇದಾಗತ್ತೆ, ನಮ್ಮ ಶಿವಬಸವ ಅಜ್ಜರ ಸೇವೆ ಮಾಡ್ತಾರ, ನಮ್ಮ ಗದಗಿನ ಅಜ್ಜರ ಮುಂದೆ ಸೇವೆ ಮಾಡ್ತಾರ, ನಮಗೇನಾದ್ರೂ ಭವಿಷ್ಯಕ್ಕೆ ಒಳ್ಳೇದಾಗ್ತಾರಂತ ನಾವು ಕಣ್ಣಾಗ ಎಣ್ಣೆ ಹಾಕೊಂಡು ಬಿಟ್ಟು ನಿಮ್ಮನ್ನ ಕಾಯ್ಕೋತ್ ಕುಂತ್ರ ನೀವು ಅಂತಿರ್ಬೇಕು, ಯಾಕೆ ನಮ್ಮನ್ನ ಅಜ್ಜಾರ ಬೇಯಾಕತ್ಯಾರ ಅಂಥೇಳಿ. ದಯವಿಟ್ಟು ನಿಮ್ಮನ್ನು ನಾನು ಬೇಯ್ತಾ ಇಲ್ಲ, ದಯವಿಟ್ಟು ನಾನು ಬೆಳಗಾವಿಯ ವಿದ್ಯಾರ್ಥಿ ಸಮೂಹದ ಕುರಿತು ಮಾತಾಡ್ತಾ ಇಲ್ಲ, ದೇಶದ ಭವಿಷ್ಯದ ಕುರಿತು ನೋವಿನಿಂದ ಮಾತಾಡ್ತೀನಿ. ಹಗಲ 12 ತಾಸು ಬಹಳ ಮುದ್ದು ಮಾಡಿ ಬೆಳೆಸಿ ದೊಡ್ಡವರು ಮಾಡಿದ ಮೇಲೆ ನಿಮ್ಮಿಂದ ಬಂದು ನಮಗೆ ಫಲ ಏನು? ನಿಮ್ಮಿಂದ ಬಂದು ನಮಗೆ ಒಂದು ಇದನ್ನೇನು ಕೊಡುಗೆ ಏನು? ನಿಮ್ಮಿಂದ ಸಿಕ್ಕ ಫಲಶ್ರುತಿ ಏನು? ನೀವು ಸುಖವಾಗಿ ಕುಂತ್ರಿ, ನೀವು ಆರಾಮಾಗಿದ್ದೀರಿ. ನಮ್ಮ ತಂದೆ ತಾಯಿಗಳು ನನ್ನ ಕಡೆ ಲಕ್ಷ ಕೊಡ್ರಿ. ನಮ್ಮ ತಂದೆ ತಾಯಿಗಳು ಹಳ್ಳ್ಯಾಗ ಕುಂತಾರ, ನಮ್ಮ ತಂದೆ ತಾಯಿಗಳು ಕಣ್ಣ ಕಣ್ಣಿಟ್ಟು ನಿಮ್ಮ ನೋಡ್ಕೋತ ಕುಂತಾರ. ನೀವು ಕಲಿತು ದೊಡ್ಡವರಾದ್ರಿ, ನೀವು ಬೆಂಗಳೂರಾಗೋ, ಬಾಂಬೆದಾಗೋ, ಡೆಲ್ಲಿಯೊಳಗೋ, ಅಮೇರಿಕಾದಾಗೋ ಕುಂತ್ರಿ, ನಮ್ಮ ದೇಶ ನೋಡೋರು ಯಾರ್ರಿ? ನಮ್ಮ ಭಾಷೆ ನೋಡೋರು ಯಾರ್ರಿ? ಅಲ್ಲ ರೀ, ಬೇಸಿಕ್ ಆಗಿ ತಂದೆ ತಾಯಿಗಳನ್ನ ಗುರುವಿನ ನೋಡ್ಕೊಳ್ಳಂಗಿಲ್ಲ ಅಂದಮೇಲೆ ಇನ್ನು ಯಾವ ಯುವಕರು ಇವರೆಲ್ಲ?
ಅದು ಆಗಬಾರ್ದು. ನೀವು ಅಂತಿರ್ಬೇಕು, ಮುಂದೆ ಹೇಳ್ರಿ ಏನು, ಅದು ಆಗಬಾರ್ದು. ಅದು ಒಳಗೆ ನೋವದೆ ನಮಗೆ ಒಳಗೆ ತ್ರಾಸ ಆಗ್ತಾ ಇದೆ. ಅದಕ್ಕಾಗಿ ನಮ್ಮೆಲ್ಲ ನಾಡಿನ ಪರಮ ಪೂಜ್ಯರು ಒಂದೇ ಒಂದು ಆಸೆ ಪಟ್ಟರು, ಒಂದೇ ಒಂದು ಕನಸು ಕಟ್ಟರು, ಒಂದೇ ಒಂದು ಸಂಕಲ್ಪ ಮಾಡಿದ್ರು. ಕನ್ನಡ ನಾಡಿನಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ತಗೊಂಡು ಹೋಗೋದಾದ್ರೆ, ಕನ್ನಡ ನಾಡಿನಲ್ಲಿ ಬಸವ ಧ್ವಜವನ್ನು ಮೆರೆಸೋದಾದ್ರೆ, ಕನ್ನಡ ನಾಡಿನಲ್ಲಿ ಮೂಲೆ ಮೂಲೆಗೆ ಬಸವಣ್ಣನವರ ಕ್ರಾಂತಿಯ ಗಂಗೋತ್ರಿಯನ್ನು ಮೊಳಗಿಸೋದಾದ್ರೆ, ಮೊಟ್ಟ ಮೊದಲು ನಮ್ಮ ಎಲ್ಲ ಮಠಾಧಿಪತಿಗಳು ಒಂದೇ ಒಂದು ಸಂಕಲ್ಪ, ಎಲ್ಲಿ ಯುವಕರು ನಮ್ಮ ಕೊಂಡಿಯನ್ನ ಕಳಚಾಕತ್ಯದೋ, ಎಲ್ಲಿ ಯುವಕರು ನಮ್ಮಿಂದ ದೂರಗಾಕತ್ಯಾರೋ, ಎಲ್ಲಿ ಯುವಕರು ನಮ್ಮ ಆಧ್ಯಾತ್ಮ, ಬಾಂಧವ್ಯ, ಕುಟುಂಬ ವ್ಯವಸ್ಥೆ, ಪ್ರೀತಿ, ವಿಶ್ವಾಸ, ಅಂತಃಕರಣದಿಂದ ದೂರಗಾಕತ್ಯಾರೋ ಅವ್ರನ್ನೆಲ್ಲ ಬೆಸೆಯುವಂತ ಬಂಗಾರದ ಕೊಂಡಿಯೇ ಈ ಬಸವ ಸಂಸ್ಕೃತಿ ಅಭಿಯಾನ. ನಮ್ಮ ದೊಡ್ಡ ಸ್ಥಿತಿಗಾಗಿ ಕಾರ್ಯಕ್ರಮ ಅಲ್ಲ, ನಮ್ಮ ಯಾವ ಮಠಗಳ ಧ್ವಜವನ್ನ ಮೇಲೆ ಹಾರಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಅಲ್ಲ. ತಂದೆಯನ್ನಾದರೂ ತೊರೆ, ನೀನು ತಂದೆಯನ್ನಾದರೂ ತೊರೆ, ತಾಯಿಯನ್ನಾದರೂ ತೊರೆ, ಬಂಧುವನ್ನಾದರೂ ತೊರೆ, ಬಳಗವನ್ನಾದರೂ ತೊರೆ, ತೊರೆಯದಿರು ಗುರುವ, ತೊರೆಯದಿರು ಗುರಿಯ, ತೊರೆಯದಿರು ದಿಟವ. ಇಲ್ಲಿ ನನ್ನ ಕಡೆ ನೋಡ್ರಿ, ನನ್ನ ಕಡೆ ನೋಡ್ರಿ, ನಾನು ಸಹಿಸೋದಿಲ್ಲ. ತಂದೆಯನ್ನಾದ ಇಲ್ಲಿ ನನ್ನ ಕಡೆ ನೋಡ್ರಿ, ಅದು ಹಾರ್ತತೆ, ಅದ ಮೇಲೆ ಹಾರುದಾದ್ರ ಕೆಲಸ, ನೋಡೋದು ನಿಮ್ಮ ಕೆಲಸ, ಮಾತಾಡೋದು ನನ್ನ ಕೆಲಸ. ಎಲ್ಲಿದಿರಿ ಯಾಕೆ? ತಂದೆಯನ್ನಾದರೂ ತೊರೆ, ತಾಯಿಯನ್ನಾದರೂ ತೊರೆ, ಬಂಧುವನ್ನಾದರೂ ತೊರೆ, ಬಳಗವನ್ನಾದರೂ ತೊರೆ, ತೊರೆಯದಿರು ಗುರುವ, ತೊರೆಯದಿರು ಗುರಿಯ, ತೊರೆಯದಿರು ದಿಟವ, ದೊರೆಯದಿರು ಬದುಕಿನ ಸತ್ಯ ಸಾಧಿಸುವೆನೋ ಹಠ ತೊರಿಬೇಡ, ಅವಾಗ ನೀನು ಆದರ್ಶ ಯುವಕ ಆಗ್ತಿ. ಎಲ್ಲಿದೆ ಹಠ? ಕಾರಣ ಅಂದ್ರೆ ಈ ನಮ್ಮ ವಿದ್ಯಾರ್ಥಿಗಳನ್ನ ಗಟ್ಟಿಗೊಳಿಸಬೇಕು, ಈ ವಿದ್ಯಾರ್ಥಿಗಳನ್ನ ಗಟ್ಟಿಗೊಳಿಸ್ಬೇಕು, ಈ ವಿದ್ಯಾರ್ಥಿ ಸಮೂಹವನ್ನ ಭಾವಿ ಭವಿಷ್ಯತ್ತಿನ ಜನಾಂಗವನ್ನಾಗಿ ನಿರ್ಮಾಣ ಮಾಡಬೇಕು. ಏನಾಗಿದೆ ನಮ್ಮ ವಿದ್ಯಾರ್ಥಿಗಳು ಕೈಯಲ್ಲಿ ಮೊಬೈಲು, ಕಿಸೆಯಲ್ಲಿ ಒಂದಿಷ್ಟು ದುಡ್ಡು, ಏನು ಸರ್ಸ್ಗೋತ ಕುಂತಾರಂದ್ರೆ ನೋಡಿ ನೀವು, 8 ಜನ ಕುಂತಾರಂದ್ರೆ ಬರೀ ಅದರೊಳಗೆ ಲಕ್ಷ, 10 ಜನ ಅದಾರಂದ್ರೆ ಅದರೊಳಗೆ ಲಕ್ಷ. ಟ್ರೋಲ್ ಮಾಡೋದೇನು, ಇವ್ರು ರೀಲ್ಸ್ ಮಾಡೋದೇನು, ಇವ್ರು ಡ್ಯಾನ್ಸ್ ಮಾಡೋದೇನು, ಇವ್ರು ಮೇಕಪ್ ಮಾಡೋದೇನು, ಇವ್ರು ಬ್ರ್ಯಾಂಡೆಡೇ ಬೇಕು ಸರ್ ಅವ್ರಿಗೆ. ಇಲ್ಲಿ ನನ್ನ ಎದುರುಗಡೆ ಇದ್ದಾರಲ್ಲ ಹಿರಿಯರು, ಇವ್ರಿಗೆ ಹಿರಿಯರಿಗೆ ಮಾತಾಡ್ತೀನಿ ನಾನು. ಸರ್, ನೀವು ಮೊದಲು ಕಲಿಯುವಾಗ ಒಂದು ಚಡ್ಡ ಇದ್ದಿದ್ದಿಲ್ಲ, ಒಂದು ಅಂಗಿ ಇದ್ದಿದ್ದಿಲ್ಲ. ಸರ್, ಹಿರಿಯರು ನೀವು ಕಲಿಯುವಾಗ ಒಂದು ತಲೆ ಮೇಲೆ ಒಂದು ಹಿಕ್ಕೊಳಕ್ ಇದ್ದಿದ್ದಿಲ್ಲ, ಒಂದು ಏನಿದ್ದಿದ್ದಿಲ್ಲ. ಇವತ್ತು ರಾಷ್ಟ್ರದ ನಾಯಕರಾಗಿದ್ದೀರಿ ನೀವು, ಸಮಾಜ ಸೇವಕರಾಗಿದ್ದೀರಿ. ಇವ್ರಿಗೇನ್ರಿ ಅಡಿಡಾಸ್ ಕಂಪ್ನಿ ಶೂಸ್ಗಳೇ ಬೇಕು, ಈ ದೊಡ್ಡ ದೊಡ್ಡ ಅವು ಕಂಪ್ನಿಗೆ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮಾ ಮಾಡ್ರಿ ನನಗೆ. ಅಂಥ ಕಂಪ್ನಿ ಇದ್ರೆ ಶರ್ಟು ಬುದ್ಧಿ, ಅಂಥ ಕಂಪ್ನಿ ಇದ್ರೆ ಪ್ಯಾಂಟು, ಅಂಥ ಕಂಪ್ನಿ ಇದ್ರೆ ಅವರೆಲ್ಲ ವ್ಯವಸ್ಥೆಗಳು. ಇಂಥ ಕಂಪ್ನಿಗಳನ್ನು ತಗೊಂಡು ನೀವೆಲ್ಲ ಪರ್ಚೇಸ್ ಮಾಡಿ ನೀವೇನು ನಮಗೆ ಕೊಟ್ರಿ ಹೇಳ್ರಿ ನೋಡೋಣ. ಭಾಳ ಲೆಕ್ಕ ತಪ್ಪಿ ಕೆಟ್ಟ ಹೋಗೈತಿದು. ಈ ಲೆಕ್ಕ ತಪ್ಪಿ ಕೆಟ್ಟು ಹೋಗಿರುವಂಥ ಸಮಾಜನ ಹೊಳ್ಳಿ ತರುವ ಸಲುವಾಗಿನೇ ಈ ವಿದ್ಯಾರ್ಥಿಗಳೊಂದಿಗೆ ಮುಕ್ತ ಸಂವಾದ. ಅದಕ್ಕಾಗಿ ನಿಮಗಾಗಿ ಈ ಕಾರ್ಯಕ್ರಮ, ನಿಮಗಾಗಿ ಕಾರ್ಯಕ್ರಮ, ನಮಗಾಗಿ ಅಲ್ಲ. ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ಕೋತೀನಿ, ಇದು ನಿಮಗೆ ತಿಳಿದಿದೆ ಅಂತ ಭಾವಿಸ್ಕೋತೀನಿ, ಒಟ್ಟು ಆಶಯ ನಿಮಗೆ ಮುಟ್ಟಿದೆ ಅಂತ ಭಾವಿಸ್ಕೋತೀನಿ. ತಾಯಿಯ ಎದೆ ಹಾಲನ್ನು ಕುಡಿದವನು ಮಾತ್ರ ಗರ್ಜಿಸಲು ಸಾಧ್ಯ. ಅಂತ ತಾಯಿ ಎದೆ ಹಾಲ ಕುಡಿದ ವೀರ ಪುತ್ರರು ನೀವಿದ್ದೀರಿ ಎಂದು ಸೋಲಾಗಬಾರ್ದು, ನೀವು ನಿರಾಶೆಯಾಗಬಾರ್ದು, ದುಃಖ ಆಗಬಾರ್ದು. ನಿಮಗ ಯಾಕೆ ನಿಮಗ ಮಾರ್ಕ್ಸ್ ಕಮ್ಮಿ ಆಯಿತು, ನಾನು ಯಾರೋ ಲೈಕ್ ಮಾಡಲಿಲ್ಲ, ನನ್ನ ಸಂದೇಶ ಒಪ್ಕೊಳ್ಳಿಲ್ಲ, ನಾನು ಹೋಗಿ ಗುರಿ ಮುಟ್ಟಕ್ಕಾಗ್ಲಿಲ್ಲ, ಈ ನೆಗೆಟಿವ್ ಥಾಟ್ಸ್ ತೆಗೆದುಹಾಕ್ರಿ, ಈ ನಕಾರಾತ್ಮಕ ವಿಚಾರಗಳನ್ನು ತೆಗೆದುಹಾಕ್ರಿ, ಸಕಾರಾತ್ಮಕವಾಗಿ ಬದುಕ್ರಿ, ವಿಶ್ವಾಸದಿಂದ ಬದುಕ್ರಿ. ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಈ ನಿಮ್ಮ ಮನಸ್ಸು, ಜೋಗ ಜಲಪಾತವಾಗಲಿ ಗೈವ ಕಾರ್ಯ, ಯಶಗೊಳ್ಳುತ್ತಿರಬೇಕು, ಯಶಗೊಳ್ಳುತ್ತಿರಬೇಕು ಬಸವ ಸಂಸ್ಕೃತಿಯ ಕಡಲ ಉದಾರ್ಯ. ಆ ಕಾರಣಕ್ಕಾಗಿ ಯಶಗೊಳ್ಳುವಂತಹ ಪ್ರಕ್ರಿಯೆ. ಆತ್ಮೀಯ ನನ್ನ ಸಮೂಹವೇ, ಆತ್ಮೀಯ ನನ್ನ ಬಂಧುಗಳೇ, ನಮ್ಮ ಕಳಕಳಿ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ಕೋತೀನಿ. ನಿಮ್ಮ ಬಗ್ಗೆ ನಮಗೆ ಕನ್ಸರ್ನ್ ಇದೆ, ನಿಮ್ಮ ಬಗ್ಗೆ ಕಾಳಜಿ ಇದೆ, ನಿಮ್ಮ ಬಗ್ಗೆ ಕಳಕಳಿ ಇದೆ, ನಿಮ್ಮ ಬಗ್ಗೆ ನಮಗೆ ಹಂಬಲ ಇದೆ. ದಯವಿಟ್ಟು ನಿರಾಶರಾಗಬೇಡಿ, ಸೋಲು ಮುಖ ಹಾಕಬೇಡ್ರಿ, ನಮ್ಗೆ ಯಾರೂ ಇಲ್ಲ ಅಂತ ಅನ್ಬೇಡ್ರಿ. ಆ ಕಾರಣಕ್ಕಾಗಿ ನಾಗನೂರು ರುದ್ರಾಕ್ಷಿ ಮಠ ಹಗಲು 12 ತಾಸು ಈ ಮಹಾ ಕೈಂಕರ್ಯಕ್ಕೆ ತೊಡಗಿಸಿಕೊಂಡಿದೆ. ನಮ್ಮ ಅಲ್ಲಮ ಪ್ರಭು ಮಹಾಸ್ವಾಮೀಜಿಯವರು ಹಗಲು 12 ತಾಸು ಈ ಕೈಂಕರ್ಯಕ್ಕೆ ತೊಡಗಿಸಿಕೊಂಡಿದ್ದಾರೆ. ಅಂತಹ ಮಹಾ ಕಾರ್ಯದಲ್ಲಿ ನಾವೆಲ್ಲ ಒಟ್ಟಿಗೆ ಇರೋಣ. ನಮ್ಮ ಪೂಜ್ಯ ಸ್ವಾಮೀಜಿಯವ್ರಿಗೆ ಜೋರು ಚಪ್ಪಾಳೆ ಇರಲಿ. ಹಿಂಗೆ ರೆಡಿ ಆಗಿವಂದ್ರೆ ಮತ್ತೆ ಮುಂದಿನೂರ್ರಿ. ಈಗ ಮುಗೀತದ ರಾತ್ರಿ ರೆಡಿ ಆಗಿವಂದ್ರೆ 12ಕ್ಕೆ ಮುಂದಿನೂರು, ಅದು ಮುಗೀತಂದ್ರೆ ಮತ್ತೆ ಮುಂದಿನೂರು. ಅಜ್ಜಾರ ಇದನ್ನ ಹೆಂಗರೆ ಮಾಡ್ತೀರಿ ನೀವು, ಹೆಂಗರೆ ಮಾಡ್ತೀರಿ ಅಂತ ನೀವು ಎಲ್ಲರೂ ನಮಗೆ ಕೇಳಿ ಸಾವಿರ ಸಲ. ಗದಗಿನ ಅಜ್ಜಾರ್ಗೆ, ಸಾನೆಹಳ್ಳಿ ಅಜ್ಜಾರ್ಗೆ ಡೈರೆಕ್ಟ್ ಕೇಳಕ್ಕಾಗಂಗಿಲ್ಲ ಅಂತ ನೀವು ನಮಗೆ ಕೇಳ್ತೀರಿ ಅಂತ ಅರ್ಥ. ನಿಮ್ಮ ಮೂಲಕ ನಾ ಅವ್ರಿಗೆ ಮನವಿ ಮುಟ್ಟಿಸ್ತೀನಿ, ಅಪ್ಪಾರ ನೀವು ಹೆಂಗೆ ಶ್ರಮ ಪಡ್ತೀರಿ, ಹೆಂಗೆ ಶ್ರಮ ಪಡ್ತೀರಿ, ಎಷ್ಟು ಓಡಾಡ್ತೀರಿ ಅಂತ ಅವ್ರು ಕೇಳಕತ್ಯಾರ. ಅವ್ರು ನನಗೆ ಹೇಳಿದ ಒಂದ ಮಾತು, ನಮಗೆ ಶಕ್ತಿ, ನಮಗೆ ಛಲ, ನಮಗೆ ಧೀಮಂತಿಕೆ, ನಮಗೆ ಖುಷಿ, ಸಂತೋಷ ಯಾರು ಕೊಟ್ಟಾರಂದ್ರ ಈ ಕರುನಾಡಿನ ಬಸವಣ್ಣನ ಭಕ್ತರು ಕೊಟ್ಟಾರ, ಅವ್ರ ಸಲುವಾಗಿ ನಾವು ಮಾಡ್ತೀವಿ ಇದನ್ನ.